ರಾಷ್ಟ್ರೀಯ ಭದ್ರತಾ ಯೋಜನೆ ಅಡಿಯಲ್ಲಿ ಕೃಷಿ ಇಲಾಖೆಗೆ ಸಾವಿರದ ಇನ್ನೂರ ಐವತ್ತು ಎಕರೆಗೆ ಉಚಿತವಾಗಿ ಶೇಂಗಾ ಕಡಲೆಕಾಯಿಯನ್ನು ವಿತರಣೆ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಅದನ್ನು ನಾವು ಮುಂಚಿತವಾಗಿ ಮೂರು ತಿಂಗಳ ಮುಂಚಿತವಾಗಿ ರೈತರಿಗೆ ಸಕಾಲಕ್ಕೆ ಉತ್ತಮವಾದ ಗುಣಮಟ್ಟದ ಬಿತ್ತನೆ ಬೀಜವನ್ನು ವಿತರಣೆ ಮಾಡಬೇಕಂತೇಳಿ ಸಹಾಯಕ ಕೃಷಿ ನಿರ್ದೇಶಕರಿಗೆ ನಾವು ಒಂದು ಮನವಿ ಪತ್ರವನ್ನು ಕೊಟ್ಟು ಬಂದ್ವಿ. ಆ ಆ ಕಾರ್ಯಕ್ರಮದ ಪರವಾಗಿ ಕಾರ್ಯಕ್ರಮ ಮಾಡಬೇಕಂತೇಳಿ ನಾವು ಪ್ರಕಾರ ಸರ್ಕಾರದಿಂದನೂ ಕೃಷಿ ಇಲಾಖೆಗೆ ಸಾವಿರದ ಇನ್ನೂರ ಐವತ್ತು ಎಕರೆಗೂ ಕಡಲೆಕಾಯಿ ಬಂತು. ಬಟ್ ರೈತರಿಗಾಗಿ ನಾವು ಒಂದು ಪಟ್ಟಿ ಮಾಡಿ ಪ್ರತಿಯೊಬ್ಬ ರೈತರಿಗೂ, ಬಡ ರೈತರಿಗೆ, ಬಡತನ ಕೆಳಗಿರುವ ರೈತರಿಗೆ ಕೊಡ್ಬೇಕಂತೇಳಿ ಹೇಳಿದ್ರು. ಅವರು ಅವ್ರು ಬೇಕಾದವ್ರಿಗೆ, ಯಾರಿಗ್ಯಾರಿಗೋ ಅವ್ರು ಬೇಕಾದವ್ರಿಗೆಲ್ರಿಗೂ ಕೊಟ್ಬಿಟ್ಟು ರೈತರಿಗೆ ಮೋಸ ಮಾಡಿದ್ದಾರೆ, ವಂಚನೆ ಮಾಡಿದ್ರು. ಅದನ್ನು ನಾವು ಮನಗೊಂಡು ನಾವೇ ನಮ್ಮ ಕೈಯಿಂದ, ನಮ್ಮ ಸಂಘಟನೆ ವತಿಯಿಂದ ಕನಿಷ್ಠ ಪಕ್ಷ ಒಂದು ಐವತ್ತು ಜನಕ್ಕೆ ಉಚಿತವಾಗಿ ಕಡಲೆಕಾಯಿಯನ್ನು ವಿತರಣೆ ಮಾಡ್ತೀವಿ.
ನಮ್ಮೂರ
అంతే.
ತಿಪ್ಪಣ್ಣಣ್ಣ.
ಹಾ.
ಆ?
నాలుగాయ.
ಹ್ಞೂ, ಕಳ್ಸ್ಕೊಡಿ ಸರ್.
ನಮ್ಮ ನಾನಲ್ಲ, ನಮ್ಮೂರನ್ನ ಇದ್ದಾರೆ.